ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನಾನು ನಿನಗೆ ಒಂದು ವಿಶೇಷವಾದ ಸಂದೇಶ ನೀಡುತ್ತಿರುವೆ ಕಂದ. ಮಹತ್ವಪೂರ್ಣವಾದ ವಿಚಾರವಾಗಿದೆ ಮಗು. ಅನೇಕ ರೀತಿಯಲ್ಲಿ ನನ್ನ ದಿವ್ಯ ಶಕ್ತಿಗಳ ಆಶೀರ್ವಾದವನ್ನು ನೀನು ನಿನ್ನ ಕಡೆ ಆಕರ್ಷಣೆ ಮಾಡಿಕೊಳ್ಳುತ್ತಿರುವೆ. ನೀನು ತಾಳ್ಮೆಯಿಂದ ಕೆಲವು ವಿಚಾರಗಳಲ್ಲಿ ಕಾದಿರುವೆ, ಪ್ರಾರ್ಥನೆಯನ್ನು ಮಾಡಿರುವೆ. ಒಂದು ದಿವ್ಯಗಳಿಗೆಯ ಹುಡುಕಾಟದಲ್ಲಿ ಒಂದು ಮಹತ್ತರವಾದ ಜೀವನದ ಬದಲಾವಣೆಯನ್ನು ಮಗು, ಆ ನಿನ್ನ ಪ್ರಾರ್ಥನೆಯ ಫಲ ಸಿಗುವ ಸಮಯ ಬಂದಿದೆ ಕಂದ. ನಿನ್ನಲ್ಲಾದ ಅನೇಕ ರೀತಿಯ ಬದಲಾವಣೆಗಳು ನಿನಗೆ ಸಹಾಯ ಮಾಡುತ್ತಿವೆ. ನೀನು ಇಚ್ಛಿಸುತ್ತಿರುವ ಜೀವನದ ಕಡೆ ಕರೆದೊಯ್ಯುತ್ತಿದೆ ಕಂದ. ಇಂದಿಗೆ ನಿನ್ನ ಕಾಯುವಿಕೆ ಕೊನೆಗೊಳ್ಳುತ್ತದೆ. ನೀನು ಬಯಸಿದ್ದು ನಿನ್ನ ಬಳಿ ಬಂದಾಗಿದೆ. ಒಂದು ಹೆಜ್ಜೆ ದೃಢ ವಿಶ್ವಾಸದಿಂದ ಮುಂದೆ ಇಟ್ಟಿರುವೆ. ನನ್ನಲ್ಲಿ ನಂಬಿಕೆ ಇಟ್ಟು ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಫಲ ಸಿದ್ಧವಾಗಿದೆ ಮಗು. ಈ ಸಮಯ ನಿನಗೆ ಪೂರ್ಣವಾದ ವಿಶೇಷತೆಯನ್ನು ನೀಡುತ್ತಿದೆ ಕಂದ. ನೀನು ಊಹೆ ಮಾಡದ ರೀತಿಯಲ್ಲಿ ನನ್ನ ಆಶೀರ್ವಾದಗಳು, ನನ್ನ ಸಂಕೇತಗಳು ನಿನ್ನ ಬಳಿ ಬರುತ್ತಲೇ ಇರುತ್ತವೆ. ನನ್ನ ಸಂಕೇತಗಳು ನಿನ್ನ ಬಳಿ ಒಂದಲ್ಲ ಒಂದು ರೀತಿಯಲ್ಲಿ ಭರವಸೆಯ ಮೂಲಕ ಬರುತ್ತಲೇ ಇರುತ್ತವೆ ಕಂದ. ನಿನ್ನ ಕಲ್ಪನೆಗೂ ಮೀರಿದೆ ನನ್ನ ಕೃಪೆ ಮಗು. ನಿನ್ನೊಳಗೆ ವಿಶ್ವಾಸವಿದ್ದರೆ ನಿನ್ನಿಂದ ಯಾವುದೂ ಅಸಂಭವವಲ್ಲ ಕಂದ. ನನ್ನ ಮೇಲೆ ನಂಬಿಕೆ ಇಟ್ಟು ನೋಡು. ಒಣಗಿದ ಮರವೂ ಕೂಡ ಚಿಗುರುತ್ತದೆ. ನೀನು ಬಯಸುತ್ತಿರುವ ವ್ಯಕ್ತಿಗಳು ನಿನ್ನ ಜೀವನದಲ್ಲಿ ಮರಳಿ ಬರಬೇಕೆನ್ನುವ ಪ್ರಾರ್ಥನೆ ನನ್ನ ಬಳಿ ಬಂದಿದೆ. ಖಂಡಿತ ಮಗು, ನಿನ್ನ ಇಚ್ಛೆ ಈಡೇರಿಸುವ ಮುನ್ನ ಆ ವ್ಯಕ್ತಿಗಳ ಮನಸ್ಸಿನಲ್ಲಿ ಒಂದು ಸ್ಥಿರತೆಯನ್ನು, ಒಳ್ಳೆಯ ಭಾವವನ್ನು ಮೂಡಿಸಿಯೇ ನಾನು ಅವರನ್ನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡುವಂತಹ ಸಿದ್ಧತೆಯನ್ನು ಮಾಡುತ್ತಿದ್ದೇನೆ. ನೀನು ನನ್ನಲ್ಲಿ ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಸಮರ್ಪಣೆಯಾಗಿದ್ಯಾ ಎಂದರೆ ಸಂಪೂರ್ಣ ಭಾರದ ಜವಾಬ್ದಾರಿ ನನ್ನ ಮೇಲಿದೆ ಕಂದ. ಹಾಗಾಗಿ ನಿನಗೆ ಯಾವುದು ಒಳಿತೋ ಅದನ್ನೇ ನಾನು ನಿನ್ನ ಜೀವನದಲ್ಲಿ ನಿನಗೆ ಮರಳುವಂತೆ ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಾನು ಏನೇ ಕೊಟ್ಟರೂ ಸಮರ್ಪಣಾ ಭಾವದ ಭರವಸೆಯಿಂದ ಸ್ವೀಕರಿಸು, ಅದು ನಿನಗೆ ಒಳ್ಳೆಯದೇ ಆಗುತ್ತದೆ ಕಂದ. ನಿನ್ನ ಪ್ರಾರ್ಥನೆಯ ಪ್ರತಿಫಲವಾಗಿ ನೀನು ಬಯಸುತ್ತಿರುವ ವ್ಯಕ್ತಿಯೂ ಕೂಡ ನಿನ್ನ ಕಡೆ ಆಕರ್ಷಣೆಯಾಗುತ್ತಿದ್ದಾರೆ. ತನ್ನ ಮನಸ್ಸಲ್ಲಿ ಅನೇಕ ರೀತಿಯ ಯೋಜನೆ ಯೋಚನೆಗಳನ್ನು ಮಾಡುತ್ತಿದ್ದಾರೆ. ಅವರ ಅದಕ್ಕೆ ತಕ್ಕ ಹಾಗೆ ಅವರು ಬದಲಾವಣೆಯಾಗಿ ನಿನ್ನ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಸಕಾರಾತ್ಮಕ ವಿಚಾರಗಳೊಂದಿಗೆ ಪ್ರವೇಶ ಮಾಡುತ್ತಾರೆ. ಇದು ನನ್ನ ಭರವಸೆಯಾಗಿದೆ. 11ನೆಯ ಸಂಖ್ಯೆ ನಿನಗೆ ಶುಭ ತರುತ್ತದೆ ಕಂದ. ಈ 11ನೇ ಸಂಖ್ಯೆಯು ಒಂದು ಹೊಸ ಶುರುವನ್ನು ಸೂಚಿಸುತ್ತಿದೆ. ಚಿಂತೆಯ ಬದಲಿಗೆ, ಭಯಪಡುವ ಬದಲಿಗೆ ಸಕಾರಾತ್ಮಕ ಚಿಂತನೆ ಮಾಡು ಕಂದ. ನಕಾರಾತ್ಮಕ ಭಾವನೆಗಳಿಂದ ಹೊರಗೆ ಬರಲೇಬೇಕು ಕಂದ. ನೀನು ನಿನ್ನ ಆತ್ಮವು ಅನೇಕ ಅನುಮಾನಗಳಿಂದ ಶುದ್ಧಿಯಾಗುತ್ತಿದೆ. ನಾನು ನಿನ್ನೊಳಗೆ ಒಂದು ವಿಶೇಷವಾದ ಸಕಾರಾತ್ಮಕ ಊರ್ಜೆಯನ್ನು ಜಾಗೃತಗೊಳಿಸಿದ್ದೇನೆ.
ನಿನ್ನ ಹೃದಯ ಶುದ್ಧವಾಗಿದೆ. ನಿನ್ನ ವಿಶಾಲ ಮನಸ್ಥಿತಿಗೆ ನಾನು ಪ್ರಸನ್ನನಾಗಿರುವೆ ಕಂದ. ಅದಕ್ಕಾಗಿ ಮರಳಿ ನಿನ್ನನ್ನು ಮತ್ತೊಮ್ಮೆ ನಾನು ಆಯ್ಕೆ ಮಾಡಿಕೊಂಡಿರುವೆ. ನನ್ನ ಮೇಲೆ ನೀನು ಕ್ಷಣಿಕ ಕೋಪ ತೋರಿ ನನ್ನಿಂದ ದೂರವಾಗಿದ್ದೀಯಾ. ಆದರೂ ನಾನು ನಿನ್ನನ್ನೇ ಹಿಂಬಾಲಿಸುತ್ತಿದ್ದೇನೆ, ನಿನ್ನಲ್ಲಿ ಭರವಸೆ ಮೂಡಿಸುತ್ತಿದ್ದೇನೆ. ನಿನ್ನ ಜೀವನದಲ್ಲಿ ಆಕಸ್ಮಿಕವಾಗಿಯೇ ಆದರೂ ಸರಿಯೇ ಮತ್ತೊಮ್ಮೆ ನಿನ್ನ ಜೀವನವನ್ನು ನಾನು ಪ್ರವೇಶ ಮಾಡಿದ್ದೇನೆ. ನಿನ್ನ ಮನಸ್ಸು ಕರುಣೆ, ದಯೆ, ಪ್ರೇಮದಿಂದ ಕೂಡಿದೆ ಕಂದ. ನಿನ್ನನ್ನು ನಾನು ಎಂದಿಗೂ ಬಿಡಲಾರೆ. ನಿನ್ನ ಜನ್ಮವೇ ಒಂದು ಶ್ರೇಷ್ಠ ಉದ್ದೇಶಕ್ಕಾಗಿದೆ ಕಂದ. ನಿನ್ನಿಂದ ಅನೇಕ ರೀತಿಯ ಜನರಿಗೆ ಪ್ರೇರಣೆಯಾಗುತ್ತದೆ. ನಿನ್ನ ಅಸ್ತಿತ್ವದ ರೂಪ ನನ್ನ ಒಂದು ಯೋಜನೆಯಾಗಿದೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ ಬದಲಾಗುತ್ತದೆ. ನಿನ್ನ ಇಚ್ಛೆಗಳು ಈಡೇರುತ್ತವೆ. ನೀನು ಕಂಡ ಕನಸು ನನಸಾಗುತ್ತದೆ. ನಿನ್ನ ಮಕ್ಕಳ ಭವಿಷ್ಯವನ್ನು ನಾನು ಸುರಕ್ಷಿತವಾಗಿಸುತ್ತಿದ್ದೇನೆ. ನಿನ್ನ ಶುದ್ಧವಾದ ಚಿಂತನೆಗಳಿಗೆ ತಕ್ಕ ಹಾಗೆ ಈ ಪವಿತ್ರವಾದ ಸಂದೇಶ, ನನ್ನ ಆಶೀರ್ವಾದ, ಕೃಪೆ ನಿನ್ನನ್ನು ಈ ಸಮಯದಲ್ಲಿ ಸೇರುತ್ತಿದೆ ಎಂದರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಿನ್ನ ಜೀವನದಲ್ಲಿ ಸಂತೋಷ, ನೆಮ್ಮದಿಯ ಜೊತೆಗೆ ಸಂಪತ್ತು ತುಂಬುತ್ತದೆ ಕಂದ. ಇದು ನನ್ನ ಭರವಸೆಯಾಗಿದೆ. ನೀನಂದುಕೊಂಡ ಕೆಲಸದಲ್ಲಿ ನಿನಗೆ ವಿಜಯವಾಗುತ್ತದೆ. ವಿನಾಕಾರಣ ಯಾವುದೋ ಅನಾರೋಗ್ಯದ ಸಮಸ್ಯೆಯಿಂದ ನಿನ್ನ ಬಳಿ ಇರುವ ಹಣ ವ್ಯರ್ಥವಾಗುತ್ತಿದೆ ಕಂದ. ಅಂತ ಹಣದ ವ್ಯರ್ಥತೆಯನ್ನು ನಾನು ತಡೆಯುತ್ತೇನೆ. ನಿನಗೆ ಆರೋಗ್ಯವನ್ನು ಕರುಣಿಸುತ್ತೇನೆ. ನನ್ನ ಉದಿಯ ಸೇವನೆ ಮಾಡು, ಧಾರಣೆ ಮಾಡು, ಎಲ್ಲವೂ ಶುಭವಾಗುತ್ತದೆ. ಪ್ರತಿ ಕ್ಷಣ ನಿನ್ನ ಜೊತೆ ಮಾತನಾಡುತ್ತಲೇ ಇರುತ್ತೇನೆ. ನಿನಗೆ ಇದರ ಸೂಚನೆಗಳು ಸಿಗುತ್ತಲೇ ಇರುತ್ತವೆ. ಕೆಲವೊಮ್ಮೆ ಅವುಗಳು ನಿನ್ನ ನಕಾರಾತ್ಮಕತೆಯ ಭಾವದಿಂದ ಮರೆಯಾಗಿರುತ್ತವೆ ಅಷ್ಟೇ. ಸಕಾರಾತ್ಮಕ ಭಾವದಿಂದ ಒಮ್ಮೆ ದೃಷ್ಟಿ ಇಟ್ಟು ನೋಡು, ಖಂಡಿತವಾಗಿಯೂ ನಾನೇ ಸ್ವಯಂ ನಿನಗೆ ಕಾಣಿಸುತ್ತೇನೆ. ಜೀವನದಲ್ಲಿ ಮೂರನೆಯ ವ್ಯಕ್ತಿಯಿಂದ ಸಮಸ್ಯೆಯಾಗುತ್ತಿದೆ ಅನ್ನುವ ಪ್ರಾರ್ಥನೆಗೆ ತಕ್ಕ ಹಾಗೆ ನಾನು ಅವರನ್ನು ನಿನ್ನ ಸಂಬಂಧಗಳಿಂದ ಹೊರಹಾಕುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನಲ್ಲಿ ನಿನ್ನ ಪ್ರಾರ್ಥನೆ, ವಿಶ್ವಾಸ ದೃಢವಾಗಿದೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿರುವ ಮೂರನೇ ವ್ಯಕ್ತಿ ಹೊರಹೋಗುತ್ತಾರೆ. ಅವರಿಂದ ನಿನಗೆ ಇನ್ಯಾವುದೇ ಹಾನಿಯಾಗುವುದಿಲ್ಲ. ಜೀವನದಲ್ಲಿ ಮುಖ್ಯವಾದ ಒಂದು ಬದಲಾವಣೆಯಾಗುವ ಸಮಯವೇ ಇದಾಗಿದೆ ಕಂದ. ಮೇಲೆ ನನ್ನ ಸಂಪೂರ್ಣ ಕೃಪೆ ಇದೆ. ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನೀನು ನನ್ನಲ್ಲಿ ವಿಶ್ವಾಸವಿಟ್ಟು ಹೃದಯಪೂರ್ವಕವಾಗಿ ಕರೆದಾಗ ನಾನು ಹೇಗೆ ಬಾರದೇ ಇರುತ್ತೇನೆ? ನಿನ್ನ ಪ್ರತಿ ಕೂಗಿಗೂ ನಾನು ಸ್ಪಂದಿಸುತ್ತೇನೆ. ನಿನ್ನ ಆರೋಗ್ಯವಾಗಿ, ನಿನ್ನ ಮಾರ್ಗದರ್ಶನವಾಗಿ, ನಿನ್ನ ರಕ್ಷಣೆಯಾಗಿ ಕಂದ. ನಾನು ಹತ್ತು ಹಲವು ರೀತಿಯಲ್ಲಿ ನಿನಗೆ ಸಹಾಯ ಮಾಡುತ್ತಲೇ ಇರುತ್ತೇನೆ, ಭರವಸೆ ನೀಡುತ್ತಲೇ ಇರುತ್ತೇನೆ. ಅದಕ್ಕಾಗಿಯೇ ಮತ್ತೊಮ್ಮೆ ನಿನ್ನನ್ನು ಆಯ್ಕೆ ಮಾಡಿಕೊಂಡು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ಭರವಸೆಯಿಂದ ಮುಂದೆ ಸಾಗು, ಆಗುವುದೆಲ್ಲವೂ ಶುಭವೇ ಆಗುತ್ತದೆ. ನೀನು ಸೌಭಾಗ್ಯಶಾಲಿಯಾಗಿರುವೆ. ಅದಕ್ಕಾಗಿಯೇ ನನ್ನ ಆಯ್ಕೆಯಾಗಿರುವೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಸಂಬಂಧಗಳನ್ನು ಕಳೆದುಕೊಂಡಿರುವೆ, ಆ ಸಂಬಂಧಗಳಿಗಾಗಿ ಹಂಬಲಿಸುತ್ತಿರುವೆ. ಖಂಡಿತವಾಗಿಯೂ ಆ ಸಂಬಂಧಗಳು ನಿನ್ನ ಬಳಿ ಬರುತ್ತವೆ. ನಿನ್ನ ವ್ಯಕ್ತಿತ್ವದಲ್ಲಿ ಅದ್ಭುತವಾದ ಪರಿವರ್ತನೆಯಾಗುತ್ತದೆ. ನೀನು ಯೋಚಿಸುವ ದೃಷ್ಟಿಕೋನ ಸಕಾರಾತ್ಮಕವಾಗಿದೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಎಲ್ಲ ಕೆಲಸಗಳು ಕೈಗೂಡುತ್ತವೆ. ನೀನಂದುಕೊಂಡ ಕನಸು ನನಸಾಗುತ್ತದೆ ಮಗು. ಯಾರೋ ನಿನ್ನ ಬಗ್ಗೆ ನಕಾರಾತ್ಮಕವಾಗಿ ಯೋಚಿಸುತ್ತಿದ್ದಾರೆ, ಯೋಜಿಸುತ್ತಿದ್ದಾರೆ ಎಂದು ನೀನು ಕೂಡ ಅದಕ್ಕೆ ಪ್ರತಿಯಾಗಿ ಅದೇ ಯೋಚನೆ ಯೋಜನೆ ಮಾಡಬೇಡ.
ಅವರು ನಿನಗಾಗಿ ಏನು ಕೊಡುತ್ತಿದ್ದಾರೋ ಅದನ್ನು ಮರಳಿಸುವ ಪೂರ್ವ ಸಿದ್ಧತೆ ನಾನು ಮಾಡಿದ್ದೇನೆ. ಹಾಗಾಗಿ ನಿನ್ನ ಯೋಜನೆ ಯೋಚನೆಗಳು ಕೂಡ ಅಷ್ಟೇ ಸಕಾರಾತ್ಮಕವಾಗಿದ್ದಾಗ ಅದು ಕೂಡ ಅದರ ಫಲವೂ ಕೂಡ ನಿನ್ನ ಬಳಿ ಮರಳಿ ಬರುತ್ತದೆ. ಇದೇ ನನ್ನ ಕರ್ಮ ಸಿದ್ಧಾಂತವಾಗಿದೆ ಕಂದ. ಅರ್ಥ ಮಾಡಿಕೊಂಡು ಪ್ರಬುದ್ಧವಾದ ಯೋಜನೆ ಯೋಚನೆ ಮಾಡಿ ಮುಂದೆ ಹೆಜ್ಜೆ ಇಡು. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ನಿನ್ನ ವ್ಯಕ್ತಿತ್ವವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಿನ್ನ ವ್ಯಕ್ತಿತ್ವ ವೃದ್ಧಿಯಾಗುತ್ತದೆ. ಆ ವ್ಯಕ್ತಿತ್ವಕ್ಕೆ ತಕ್ಕ ಹಾಗೆ ಭವಿಷ್ಯ ಬದಲಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಜೀವನ ಸುಖಮಯವಾಗುತ್ತದೆ. ಯಾರೋ ಏನೋ ಮಾಡಿದರು ಎನ್ನುವ ದೃಷ್ಟಿಯಿಂದ ನೀನು ನಿನ್ನ ಕರ್ತವ್ಯವನ್ನು ಮರೆಯಬೇಡ. ನಿನ್ನ ಕರ್ತವ್ಯಗಳನ್ನು ತಪ್ಪದೆ ಮಾಡು. ನಿನ್ನ ಎಲ್ಲ ಪ್ರಶ್ನೆಗಳಿಗೆ ನಾನೇ ಉತ್ತರವಾಗಿದ್ದೇನೆ, ನಾನೇ ಫಲವಾಗಿದ್ದೇನೆ, ನಾನೇ ರಕ್ಷಣೆಯಾಗಿದ್ದೇನೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನಿನ್ನ ಪ್ರತಿ ಆಲೋಚನೆ ಯೋಜನೆಯ ಉದ್ದೇಶದಲ್ಲಿ ನಾನೇ ಇರುವೆ ಕಂದ. ಭಯ ಬಿಡು ಬಿಡು, ಯಾರು ಏನೆಂದುಕೊಂಡಾರೋ ಅನ್ನುವ ಅಂಜಿಕೆ ಬೇಡ. ನಿನ್ನ ವ್ಯಕ್ತಿತ್ವ ಶ್ರೇಷ್ಠವಾದ ಕರ್ಮಗಳನ್ನು ಹೊಂದಿದೆ. ಅದಕ್ಕೆ ತಕ್ಕ ಹಾಗೆ ನನ್ನ ಆಶೀರ್ವಾದ ಕೃಪೆ ನಿನಗೆ ನಿರಂತರವಾಗಿ ಅನಂತ ಕಾಲದವರೆಗೂ ಸಹಾಯ ಮಾಡುತ್ತದೆ. ನಿನ್ನ ಒಳಿತಿಗಷ್ಟೇ ಅಲ್ಲದೆ ಬೇರೆಯವರಿಗೂ ಒಳಿತಾಗಲಿ ಎಂದು ಹರಸುವ ನಿನ್ನ ಮನೋಭಾವಕ್ಕೆ ನಾನು ಪ್ರಸನ್ನನಾಗಿರುವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಖುಷಿಯನ್ನು ತುಂಬಿಸುತ್ತಿರುವೆ. ಉಡುಗೊರೆಯ ರೂಪದಲ್ಲಿ ನಿನ್ನ ಪಾಪ ಪುಣ್ಯದ ಲೆಕ್ಕ ನಾನಿಟ್ಟಿರುವೆ ಕಂದ. ಏಕೆಂದರೆ ನಿನ್ನ ಮೇಲೆ ನನ್ನ ಸಂಪೂರ್ಣ ಗಮನವಿದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಅದಕ್ಕೆ ತಕ್ಕ ಹಾಗೆ ನಿನ್ನ ಪರಿಸ್ಥಿತಿಗಳು ಬದಲಾಗುತ್ತವೆ, ನಿನ್ನ ಜೀವನ ಬದಲಾಗುತ್ತದೆ, ನಿನ್ನ ವ್ಯಕ್ತಿತ್ವ ಬದಲಾಗುತ್ತದೆ ಕಂದ. ಏಕೆಂದರೆ ಈ ಗುರುವಿನ ಪ್ರಕಾಶಮಾನವಾದ ಬೆಳಕಿನೊಂದಿಗೆ ನಿನ್ನ ಜೀವನ ಭವಿಷ್ಯ ರೂಪುಗೊಳ್ಳುತ್ತಿದೆ. ನಾನು ನಿನ್ನ ಜೀವನದಲ್ಲಿ ಮತ್ತೆ ಮರಳಿ ಬಂದಿರುವುದು ಒಂದು ಸಂಯೋಗವಲ್ಲ, ಅದು ನನ್ನ ಇಚ್ಛೆಯಾಗಿದೆ. ಸಂಪೂರ್ಣವಾಗಿ ನಿನ್ನ ಜೀವನ ಒಂದು ಒಳ್ಳೆಯದನ್ನು ಪಡೆದುಕೊಳ್ಳುವ ಸಿದ್ಧತೆ ನಡೆಸುತ್ತಿದೆ. ಅದಕ್ಕೆ ತಕ್ಕ ಹಾಗೆ ನನ್ನ ಆಶೀರ್ವಾದ, ಕೃಪೆ, ಮಾರ್ಗದರ್ಶನ, ಸಹಾಯ ನಿನಗೆ ನಿರಂತರವಾಗಿ ಸಿಗುತ್ತಿದೆ. ಅದಕ್ಕೆ ತಕ್ಕ ಹಾಗೆ ಆ ಒಳ್ಳೆಯದು ನಿನ್ನ ಎದುರು ನೋಡುತ್ತಿದೆ ಕಂದ. ನಿನಗೆ ದುಃಖ ಕೊಡಬೇಕೆಂದು ಬಯಸುತ್ತಿರುವವರು ನಿನ್ನಿಂದ ದೂರವಾಗುತ್ತಾರೆ. ಏಕೆಂದರೆ ನಿನ್ನ ಅವರ ಮಧ್ಯೆ ನಾನಿದ್ದೇನೆ. ನಿನ್ನ ಜೀವನದಲ್ಲಿ ಬಹಳಷ್ಟು ಪರಿವರ್ತನೆಯಾಗುತ್ತಿವೆ. ಏಕೆಂದರೆ ನೀನು ನನ್ನ ಮಾರ್ಗದರ್ಶನದಲ್ಲಿ ಸಾಗುತ್ತಿರುವೆ, ಒಳ್ಳೆಯ ಉದ್ದೇಶಗಳ ಆಯ್ಕೆಯನ್ನು ಮಾಡಿಕೊಂಡಿರುವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ವ್ಯಕ್ತಿತ್ವ ರೂಪುಗೊಳ್ಳುತ್ತಿದೆ. ಇದೆಲ್ಲದರ ಪರಿಣಾಮವಾಗಿ ನಿನ್ನ ಜೀವನದಲ್ಲಿ ಗೆಲುವು ನಿನ್ನನ್ನೇ ಎದುರು ನೋಡುತ್ತಿದೆ ಕಂದ. ಎಲ್ಲವೂ ಶುಭವಾಗುತ್ತದೆ, ನೀನಂದುಕೊಂಡ ಕೆಲಸವಾಗುತ್ತದೆ ಮಗು. ನನ್ನಲ್ಲಿ ದೃಢವಾದ ಭರವಸೆ ಇಟ್ಟು ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ ಎನ್ನುವ ವಿಶ್ವಾಸದಿಂದ ನೀನು ನಡೆಯುತ್ತಿರುವಾಗ ನಾನು ಹೇಗೆ ನಿನ್ನನ್ನು ಒಂಟಿಯಾಗಿ ಬಿಡಲಿ ಕಂದ? ನಾನು ನಿನಗೆ ಸಹಾಯ ಮಾಡುವ ರೀತಿಯಿಂದಲೇ ನಿನಗೆ ಎಲ್ಲ ಕಡೆಯಿಂದಲೂ ಒಳ್ಳೆಯ ಮಹತ್ವಪೂರ್ಣವಾದ ಸಂದೇಶ, ಸೂಚನೆ ನೀಡುತ್ತಲೇ ಸಾಗುತ್ತಿರುವೆ. ನೀನು ನನ್ನ ಯೋಜನೆಯ ಭಾಗವಾಗಿರುವೆ ಮಗು. ಅದಕ್ಕಾಗಿಯೇ ನಾನು ಪ್ರತಿ ಹಂತದಲ್ಲೂ ನಾನಿರುವ ಭರವಸೆಯನ್ನು ನಿನಗೆ ನೀಡುತ್ತಲೇ ಇದ್ದೇನೆ. ನಿನ್ನ ಜೀವನದಲ್ಲಿ ಈಗಾಗಲೇ ಒಂದು ಮಹತ್ವಪೂರ್ಣ ತಿರುವು ಶುರುವಾಗಿದೆ ಕಂದ.
ನಿನ್ನನ್ನು ನಾಲ್ಕು ಕಡೆಯಿಂದ ನನ್ನ ಸಕಾರಾತ್ಮಕ ದಿವ್ಯ ಶಕ್ತಿಗಳ ಊರ್ಜೆಗಳು ರಕ್ಷಣೆ ಮಾಡುತ್ತಿವೆ, ಮಾರ್ಗದರ್ಶನ ಮಾಡುತ್ತಿವೆ. ಇದರ ಅನುಭೂತಿ ನಿನಗಾಗುತ್ತಿದೆ ಮಗು. ನಿನ್ನ ಭಾವನೆಗಳು ಒಂದು ಆಳವಾದ ವಿವೇಕದ ಆಲೋಚನೆಯಲ್ಲಿ ಸಾಗುತ್ತಿವೆ. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನಿನ್ನನ್ನೇ ಎದುರು ನೋಡುತ್ತಿವೆ. ಮಗು, ನಿನ್ನನ್ನು ನಾನು ಆಯ್ಕೆ ಮಾಡಿಕೊಂಡಿರುವೆ ಎಂದರೆ ನಿನಗಾಗಿ ನಾನು ಅನೇಕ ದಾರಿಗಳ ಮೂಲಕ ಅವಕಾಶ ಹಾಗೂ ಅದೃಷ್ಟವನ್ನು ನೀಡುತ್ತಿರುವೆ ಕಂದ. ನಿನ್ನ ಸಮಸ್ಯೆಗಳು ದೂರವಾಗುತ್ತವೆ. ನಿನ್ನ ಮನಸ್ಸಿನಲ್ಲಿರುವ ಅನೇಕ ರೀತಿಯ ಗೊಂದಲ, ಸಂದೇಹಗಳಿಗೆ ಉತ್ತರ ಸಿಗುವ, ಪರಿಹಾರ ಸಿಗುವ ಸಮಯವೇ ಇದಾಗಿದೆ ಕಂದ. ಅದಕ್ಕಾಗಿಯೇ ನಾನು ನಿನ್ನ ಜೀವನದಲ್ಲಿ ಒಂದು ಅದ್ಭುತವಾದ ಘಟನೆ ಘಟಿಸುವಂತೆ ಮಾಡುತ್ತಿದ್ದೇನೆ. ಈ ಅಸಾಧಾರಣ ಘಟನೆಯಿಂದ ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಪರಿವರ್ತನೆಯಾಗುತ್ತದೆ. ಈ ಪರಿವರ್ತನೆ ನಿನ್ನ ಒಳ್ಳೆಯ ಭವಿಷ್ಯವನ್ನು ರೂಪಿಸಿಕೊಡುತ್ತದೆ. ನಿನ್ನ ಜೀವನ ಪೂರ್ಣ ರೀತಿಯಲ್ಲಿ ಬದಲಾಗುತ್ತದೆ. ಮಗು, ನೀನು ಕಳೆದುಕೊಂಡ ವಸ್ತುವಿಗಾಗಿ ನನ್ನಲ್ಲಿ ಪ್ರಾರ್ಥನೆಯನ್ನು ಇಟ್ಟಿರುವೆ ಕಂದ. ನನ್ನ ಸ್ಮರಣೆ ಮಾಡು. ಖಂಡಿತವಾಗಿಯೂ ನಿನ್ನ ವಸ್ತು ನಿನ್ನನ್ನು ಮರಳಿ ಸೇರುವ ಪೂರ್ವ ಸಿದ್ಧತೆಯನ್ನು ನಾನು ಮಾಡಿದ್ದೇನೆ. ಎಲ್ಲವೂ ಶುಭವಾಗುತ್ತದೆ. ನಿನ್ನ ಶ್ರೇಷ್ಠ ಕರ್ಮಗಳೇ ನಿನ್ನ ಜೀವನದಲ್ಲಿ ವಿಧಿಯ ಬರಹವನ್ನು ಬದಲಿಸಿ ಅದ್ಭುತವಾದ ವಿಶೇಷವಾದದ್ದನ್ನು ನೀಡಲು ಬಯಸುತ್ತಿವೆ ಕಂದ. ಅದಕ್ಕಾಗಿಯೇ ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡು ನಿನ್ನ ಮಾರ್ಗದರ್ಶನ ಮಾಡುತ್ತಿರುವೆ. ನಿನ್ನಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸುತ್ತಿರುವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ ಸುಖ, ಶಾಂತಿ, ನೆಮ್ಮದಿಯಿಂದ ತುಂಬುತ್ತದೆ. ಇದು ನನ್ನ ಆಶೀರ್ವಾದವಾಗಿದೆ, ನನ್ನ ಕೃಪೆಯಾಗಿದೆ. ಸದಾ ನಾನು ಅನಂತ ಕಾಲದವರೆಗೂ ನಿನ್ನ ಜೊತೆಯೇ ಇರುತ್ತೇನೆ, ನಿನ್ನ ಬೆಂಬಲವಾಗಿ, ನಿನ್ನ ಭರವಸೆಯಾಗಿ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.